ಲಕ್ಷ್ಮೀ ಅಕ್ಕ, ಲಕ್ಷ್ಮೀ ಅಕ್ಕ, ಜೈಂದ್ರ ಅಕ್ಕ ಆ ಊರ್ಮಿಳಾಗೆ ಟೆಸ್ಟ್ ಮಾಡಿಸ್ಲಿಕ್ಕೆ ಹಾಸ್ಪಿಟ್ಲ್ಗೆ ಕರ್ಕೊಂಡು ಹೋಗಿದ್ರಂತೆ. ಹಾ, ಅವ್ರು ಬಂದ್ರ ಹಾಗೆ ಮನೆ ಹತ್ರ? ಇನ್ನ ಇಲ್ಲ ಕಣೆ, ಬಂದ್ರೆ ಇಲ್ಲ ಹಸಿನೇ ಬರ್ಬೇಕು. ಹಾ, ಆಟೋದಾಗ ಹೋದ್ರಮ್ಮ, ಯಾತ್ರೆಗೆ ಬರ್ತಾರೋ ಏನೋ ಗೊತ್ತಿಲ್ಲ. ಒಟ್ನಲ್ಲಿ ಹೋಗಿದ್ದಂತೂ ನೋಡ್ದೆ ನಾನು. ಹಾ, ಊರ್ಮಿಳ ಅವಳ ಗ ಅಲ್ಲ ಆ ಜಯಮ್ಮ, ಜಯಮ್ಮನ ಗಂಡ ಓ ಸರ್ ಹೋದ್ರು ಮೂರ್ ಜನನು ಆಟೋದಾಗೆ. ಹಾ, ಇನ್ನ ಬಂದಿಲ್ಲ. ನಾನು ನೋಡ್ತಾ ನಿಂತಿದ್ದೀನಿ, ಏನಾಯ್ತು ಏನು ಅಂತ. ನನಗೂ ಒಂಥರ ಒಂಥರ ಏನೋ ಕ್ಯೂರಿಯಾಸಿಟಿ. ಅದೇನೋ ಅದಕ್ಕೆ ಬಸ್ರಿ ಆಗ್ಯಾವಳ ಅಥವಾ ಸುಳ್ಳು ಹೇಳ್ತಾ ಇದ್ದಾಳ, ಅದಕ್ಕೆ ಕಾರಣ ಯಾರು? ಜಯಮ್ಮನ ಗಂಡನೇ ಕಾರಣ ನಿಜವಾಗ್ಲೂನು ಅಂತನ ನನಗೂ ತಲೆ ಕೊರಿತಾ ಐತಿ. ಹ್ಮ್, ನಮ್ದು ಅದಕ್ಕೆ ಹೋದ್ರು ಅಂತ ಬಾಗಿಂದ ಅಕ್ಕ ಹೇಳಿದ್ರು. ಬಂದ್ರ ಹೋಗಿ ಟೆಸ್ಟ್ ಮಾಡಿಸ್ಕೊಂಡು ಅಂತ ಕೇಳಲಿಕ್ಕೆ ಬಂದೆ. ಹಾ, ಇನ್ನ ಬಂದಿಲ್ವಾ ಹಾಗಾದ್ರೆ? ಹಾಗಾದ್ರೆ ಬರ್ತಾರೆ ಅನ್ಸುತ್ತೆ ಇಷ್ಟರಲ್ಲೇ. ಹ್ಞೂ ಕಣಿ, ಎದ್ದಾಗ ಹೋದಾರ ಅಲೇನಿ. ಅಲ್ಲ, ಇವಾಗ ಅಲೇನಿ ಮಧ್ಯಾಹ್ನ ಎರಡ್ ಮೂರ್ ಗಂಟೆ ಆತು. ಹಾ, ಈಗ ಬರ್ಬೋದೇನೋ ಅಂತ ನಾನು ನೋಡ್ತಾ ಇದ್ದೀನಿ. ಹಾ, ಲಕ್ಷ್ಮಕ್ಕ ಬಂದ್ರೇನೆ ಜಯಮ್ಮರು? ಇಲ್ಲ ಇಲ್ಲ ಕಣೆ, ನಾನು ಬಾನೂ ಅವ್ರಿಗೆ ವೇಟಿಂಗ್ ಇಲ್ಲಿ ನಿಂತ್ಕೊಂಡು. ಹಾ, ಹೌದೇನು? ನಾನು ಅದಕ್ಕೆ ಓಡೋಡ್ ಬಂದೆ, ಏನಾಯ್ತು ಏನು, ಟೆಸ್ಟ್ ಮಾಡ್ಸಿರಾ ಇಲ್ವಾ ಅಂತೇಳಿ ಕೇಳಕ್ಕೆ. ಹಾ, ಜಯಮ್ ಬಂದೇ ಬಿಡ್ಲಲ್ಲಿ, ಏನು ಒಬ್ಳೆ ಬರ್ತಾ ಇದ್ದಾಳೆ. ಅವಳ ಗಂಡನು ಊರ್ಮಿಳನು ಎಲ್ಗೋದ್ರಿ? ಅಲ್ಲೋಡಿ ಅಲ್ಲಿ. ಜಯಮ್ಮ, ಜಯಮ್ಮ, ಏನಾತಿ? ಟೆಸ್ಟ್ ಮಾಡ್ಸಿರೇನಿ? ಅವಳು ಬಸ್ರಿ ಆಗಿರೋದು ನಿಜಾನಾ? ಹ್ಞೂ ಕಣೆ ಲಸ್ಮಕ್ಕ, ನಿಜಾನೇ. ಹ್ಞೂ, ಡಾಕ್ಟ್ರು ಎಲ್ಲ ಟೆಸ್ಟ್ ಮಾಡಿ ಹೇಳಿರು ಅವಳು ಬಸ್ರಿ ಆಗಿರೋದು ನಿಜ, ಅದಕ್ಕೆ ಕಾರಣ ನನ್ನ ಗಂಡ ಅನ್ನೋದು ನಿಜಾನೇ. ಹ್ಞೂ, ಏನೇ ಮಾಡೋದು ಲಸ್ಮಕ್ಕ, ಇವಳು ಬೇರೆ ಬಂದ್ ನನ್ ಗಂಡಕ್ ತಗಲಕ್ಕೆಂಡ್ಲಲ್ಲೇ. ಅಯ್ಯೋ, ಎಂತ ಕೆಲಸ ಮಾಡೇವ್ ನೋಡಿ ಲಸ್ಮಕ್ಕ ನನ್ ಗಂಡ. ಅಲ್ಲ, ನಾವೇ ಕೂಲಿ ಮಾಡ್ಕೊಂಡ್ ತಿಂತೀವಿ, ಅದ್ರಾಗೆ ಇವಳೊಬ್ಳು ಬೇಕಾ ಈಗ? ಹಾ, ಹೇಳೆ ನೀನೇನೆ. ಹಾ, ನಿನ್ ನಿನ್ ಗಂಡಗೇನೆ ಹಿಂಗೆ, ನೀನ್ ಗಂಡನೇ ಹಿಂಗೆ ಏನಾನ ಮಾಡಿದ್ರೆ ಏನ್ ಮಾಡ್ತಿದ್ದೆ ಲಸ್ಮಕ್ಕ? ನಂಗೇನಾನ ಒಂದ್ ಹೇಳೆ, ಏನ್ ಮಾಡೋಣ ಇವಾಗ ಅಂತನ. ಪಾಪ ನಿನ್ ಗಂಡನು ಏನ್ ಮಾಡ್ತಾನೆ ಹೇಳು? ನೀನು ನಿನ್ ಗಂಡನ ಮನೆಗೆ ಸರಿಯಾಗಿ ವಿಚಾರಿಸ್ಕೊಂಡಿದ್ದೆ ನಿನಗೆ ಇವತ್ತು ಇಂಥ ಪರಿಸ್ಥಿತಿ ಬರ್ತಿರ್ಲಿಲ್ಲ. ನಿನ್ ಗಂಡನೂ ಅವಳಿಂದ ಹೋಗಿ ಅವಳನ್ನ ಬಸ್ರಿ ಮಾಡ್ತಾ ಇರ್ಲಿಲ್ಲ. ಹಾ, ಇದಕ್ಕೆಲ್ಲ ಒಂಥರ ಕಾರಣ ನೀನೇನೆ. ಅಲ್ಲ, ಏನಾದ್ರೂ ಒಂದ್ ಪರಿಹಾರ ಈಗ ಹೇಳೆ ಅಂತ ಹೇಳಿ ಲಸ್ಮಕ್ಕನ್ ಕೇಳಿದ್ರೆ ನೀನ್ ನೋಡಿದ್ರೆ ಉರಿಯ ಬೆಂಕಿಗೆ ತುಪ್ಪ ಸುರಿತಿಲ್ಲೇ ಭಾಗ್ಯಮ್ಮ. ಹಾ, ಈಗ ಈಗ ಆಗಿರೋದಕ್ಕೆ ಏನ್ ಮಾಡ್ಬೇಕು ಅಂತ ಹೇಳಿ ಅಂದ್ರೆ ಇವಳೊಬ್ಳು ನೋಡೆ ಲಸ್ಮಕ್ಕ ನನ್ನೇ ಉರ್ಸಕ್ ಬರ್ತಾಳೆ, ನಾನೇ ಕಾರಣ ಅಂತ ಇದಕ್ಕೆ. ಹಾ, ಹೋಗ್ಲಿ ಬಿಡಿ ಜೈಂದ್ರ ಅಕ್ಕ, ಯಾಕೆ ಫೀಲ್ಗೆ ಮಾಡ್ಕೋತೀರಾ? ಹಾ, ಇನ್ನೇನ್ ಮಾಡಕ್ಕಾಗುತ್ತೆ, ಆಗಿದ್ದಾಗೋಯ್ತು. ಹಾ, ಅವಳು ನಿಮ್ದು ತಂಗಿ ಅಂತ ತಿಳ್ಕೊಂಬಿಡಿ. ಹಾ, ಅವಾಗ ಎಲ್ಲ ಸರಿ ಹೋಗುತ್ತೆ. ತಂಗಿ ಅಂತೆ ತಂಗಿ. ಏ ಭಾಗ್ಯಮ್ಮ, ಬಾನು, ನಿಮ್ಗೇನೋ ತಲೆ ಕೆಟ್ಟೈತೇನ್ರಿ? ಹಾ, ನನ್ ಕೈಯಾರೆ ನಾನ್ ನನ್ ಸಂಸಾರ ಹಾಳ್ ಮಾಡ್ಕೊಂಬನೇನ್ರಿ ಅಂತ ಐಡಿಯಾಗಳು ಕೊಡ್ತೀರಲ್ಲ ನೀವಿಬ್ರು ಸೇರ್ಕೊಂಡು. ಹಾ, ಸುಮ್ಮನೆ ನಿಂತ್ಕೊಳ್ರಿ ಬಾಯ್ ಬಡ್ಕೇರ. ಹಾ, ಅಯ್ಯೋ, ಏನೋ ಹೇಳಿದ್ವಪ್ಪ, ಆಗಿದ್ದ ಆಗೋಯ್ತು. ಈಗ ಮುಂದಿನ ಜೀವನ ಏನ್ ಮಾಡೋದು ಅಂತ ಕೇಳ್ದಲ್ಲ, ಅದಕ್ಕೆ ಹೇಳ್ದೆ. ಹಾ, ಈಗ ಏನು ಅದನ್ನೇನು ಚೇಂಜ್ ಮಾಡಕ್ಕೆ ಆಗಲ್ವಲ್ಲ, ನಿಮ್ದು ಗಂಡನೇ ಕಾರಣ ತಾನೇ ಅವಳು ಊರ್ಮಿಳಾಗೆ ಬಸ್ರಿ ಹಾಕ್ಲಿಕ್ಕೆ. ಹಾ, ಅದಕ್ಕೆ ಹೇಳ್ದೆ ಅಷ್ಟೇ. ಹಾ, ಇನ್ನೇನ್ ಮಾಡಕ್ಕೆ ಹೋಗ್ತೀರಾ ನೀವು? ಹಾ, ಏನ್ ಮಾಡಕ್ಕೂ ಆಗಲ್ಲ. ಏನಾದ್ರೂ ಅವಳನ್ನ ಸಾಯ್ಸಕ್ಕೆ ಗೀಸಕ್ಕೆ ಅಂತ ಹೇಳಿ ಹೋದ್ರೆ ಅಷ್ಟೇ, ನಿಮ್ದು ಮೇಲೆ ಕಂಪ್ಲೇಂಟ್ ಆಗಿ ನೀವು ಜೈಲ್ಗೆ ಸೇರ್ಬೇಕಾಗುತ್ತೆ. ಹಾ, ಅದಕ್ಕೆ ಆ ತರ ಎಲ್ಲ ಕೆಲಸ ಮಾಡಕ್ಕೆ ಹೋಗ್ಬೇಡಿ.
ಅಯ್ಯೋ ಲಕ್ಷ್ಮೀ ಅಕ್ಕ, ನಮ್ದು ತಲೆಗೆ ಯಾಕೆ ಹೊಡಿತಾ ಇದೀರಾ? ನಮ್ದು ಏನ್ ತಪ್ಪಿಗೆ ಹೇಳಿದ್ವಿ ಈಗ? ಹಾ, ಯಾಕೆ ನೀವು ಈ ತರ ಹೊಡಿತಾ ಇದ್ದೀರಾ ನಮ್ದು ತಲೆಗೆ? ಆ ತರ ತಲೆಗೆ ಎಲ್ಲ ಹೊಡಿಬಾರ್ದು. ಹಾ, ಇಲ್ಲ ಕಣೆ, ಅಲ್ಲ ಕಣೆ, ಆ ಜಯಮ್ಮ ಏನಾದ್ರೂ ಸಾಯಿಸ್ತೀನಿ ಅಂತ ಹೇಳಿಲ್ಲ, ಅವಳ ತಲೆಗೆ ಬರ್ದೇ ಇರೋ ಐಡಿಯಾನ ನೀನೇ ಕೊಡ್ತಾ ಇದೆಯಲ್ಲಿ. ಹಾ, ಆಮೇಲೆ ನಿನ್ನ ಮಾತು ಕೇಳ್ಕೊಂಡು ಅವಳು ಹೋಗಿ ಆಮೇಲೆ ಅವಳನ್ನ ಸಾಯ್ಸಕ್ ಹೋದ್ರೆ ಏನ್ ಮಾಡ್ತೀಯ? ಹಾ, ಬಾಯಿ ಮುಚ್ಕೊಂಡಿರು. ಅವಳ ತಲೆಗೆ ಅಂತ ಐಡಿಯಾ ಬಂದಿಲ್ಲ, ನೀನು ಅವಳ ತಲೆಗೆ ಅಂತ ಐಡಿಯಾ ಬರೋಂಗೆ ಮಾತಾಡಕ್ ಹೋಗ್ಬೇಡ. ಹಾ, ನಿಂತ್ಕ ಸುಮ್ಮನೆ. ಸುಮ್ಮನಿರ ಲಕ್ಷ್ಮಕ್ಕ, ಅವಳಿಗೆ ಯಾಕೆ ಬೈತೀಯ ನೀನು? ಬಾನುಗೆ ಬಾನುಗೆ ಏನು ಬೈಯಕ್ ಹೋಗ್ಬೇಡ, ಅವಳು ಹೇಳೋದು ಸರಿಯಾಗಿ ಐತಿ. ಅಂತ ಮಿಟುಗ್ಲಾಡಿರ್ನ ಬದುಕಕ್ ಬಿಡಬಾರ್ದು, ಸಾಯಿಸ್ಬೇಕು. ನಾನು ಜೈಲ್ಗೆ ಹೋದ್ರು ಪರವಾಗಿಲ್ಲ, ಅವಳು ನಮ್ಮನೆಗಂತೂ ಬಿಡ್ಕಮಲ್ಲ. ಹಾ, ಕಂಡರ್ ಮನೆ ಸಂಸಾರ ಹಾಳು ಮಾಡಾರ್ನ ಯಾರುನು ಗರ್ತಿರಂಬಲ್ಲ, ಮನೆ ಹಾಳು ಮುಂಡಾರ್ನ. ಹಾ, ನೋಡ್ದೇನಿ ಲಕ್ಷ್ಮಕ್ಕ, ಈ ಬಾನು ಮಾತ್ ಕೇಳಿ ಜಯ್ಯಮ್ಗೆ ಒಂಥರ ಇಸ್ಕಿರೇಷನ್ ಆಗೈತಿ. ಇಸ್ಕಿರೇಷನ್ ಹಂಗಂದ್ರೇನಿ? ಅದೇನೋ ಹೇಳ್ತಾರಲ್ಲೇ, ಅವಳಿಂದನ ಇವಳು ಏನೋ ಕಲ್ತ್ಕೊಂಡ್ಲು, ಏನೋ ಪ್ರೇರಣೆ ಆಯ್ತು ಇವಳಿಗೆ ಅಂತ ಹೇಳ್ತಾರಲ್ಲ ಇಂಗ್ಲಿಷ್ನಾಗೆ, ಇಸ್ಕಿರೇಷನ್. ಅಯ್ಯೋ ಸೋಡಾ ಬುಡ್ಡಿ, ಅದು ಇನ್ಸ್ಪಿರೇಷನ್ ಅಲ್ಲ, ಇನ್ಸ್ಪಿರೇಷನ್. ಹಾ, ಬಾಯಿ ಮುಚ್ಕೊಂಡು ನಿಂತ್ಕ. ನೀವಿಬ್ರು ಅವಳಿಗೆ ಇನ್ಸ್ಪಿರೇಷನ್ ಏನು ಕೊಡಕ್ ಹೋಗ್ಬೇಡ್ರಿ. ಹಾ, ಆಮೇಲೆ ನಿಮ್ಮ ಮಾತು ಕೇಳ್ಕೊಂಡು ಆಮೇಲೆ ಆ ಊರ್ಮಿಳನ ಸಾಯಿಸ್ರಿ ಜಯಮ್ಮ, ಏನ್ ಮಾಡ್ತೀರಾ ಆಮೇಲೆ? ಹಾ, ಆಮೇಲೆ ಇವಳೇ ಜೈಲಿಗೆ ಹೋಗೋದು, ಪಾಪ ಏಳು ಸಂಸಾರನೇ ಹಾಳಾಗೋಗುತ್ತೆ. ಹಾ, ಬಾನು ಮಾತು ಜಯ ಭಾಗ್ಯಮ್ಮ ಹೇಳ್ದಂಗೆ ಈ ಇನ್ಸ್ಪಿರೇಷನ್ ಆಗೈತಿ, ನೋಡ್ತಾ ಇರು ಏನ್ ಮಾಡ್ತೀನಿ ಆಗ ಮಿಟ್ಟುಗ್ಲಾಡಿನ ಅಂತಾನ. ಹಾ, ಅಯ್ಯೋ ಜೈಂದಕ್ಕ, ಅದು ಇನ್ಸ್ಪಿರೇಷನ್ ಅಲ್ಲ ಇನ್ಸ್ಪಿರೇಷನ್ ಅಂತ ಹೇಳಿ. ಹಾ, ಯಾವ್ದೋ ಒಂದು ರೇಷನ್. ಹಾ, ನೋಡ್ತಾ ಇರು ಏನ್ ಮಾಡ್ತೀನಿ ಅಂತಾನ. ಎಲ್ಲೇ ನಿನ್ ಗಂಡನ ಊರ್ಮಿಳ ಮೂವರ ಜೊತೆಗೆ ಹೋದ್ರಿ, ಬರೀ ನೀನು ಒಬ್ಳು ಮಾತ್ರ ಬರ್ತಾ ಇದ್ಯಾ, ಅವರಿಬ್ರು ಎಲ್ಗೋದ್ರು? ಹೊಟ್ಟಸ್ತೈತಿ, ಏನೋ ಮಸಾಲೆ ದೋಸೆ ತಿನ್ಬೇಕು ಅಂದ್ಲು, ಅದಕ್ಕೆ ನನ್ ಗಂಡ ಕರ್ಕೊಂಡೋದ. ನಾನ್ ಯಾಕೆ ಅಲ್ಲಿರಾನ, ಅವ್ರ ಜೊತೆಗೆ ಯಾಕೆ ಹೋಗೋಣ ಅಂತೇಳಿ ನಾನು ಅದೇ ಬಂದೆ, ನಾನು ಯಾತೂ ತಿನ್ಲಿಲ್ಲ. ಹಾ ಜಯಮ್ಮ, ಏನಾದ್ರೂ ಅವರಿಬ್ರು ಅತ್ಲಾಗೆ ಎಸ್ಕೇಪ್ ಆದ್ರೆ ಏನ್ ಮಾಡ್ತೀಯಾ? ಎಸ್ಕೇಪ್ ಆದ್ರೆ ಆದ್ರೂ ಆಗ್ಲೇಳು, ನನ್ ಗಂಡನೂ ಬೇಡ ಅವಳು ಬೇಡ, ಹಾಳಾಗ್ ಹೋಗ್ಲೇಳು, ನನ್ಗೇನಾಗ್ಬೇಕಾಗೈತಿ. ಹಾ, ಆದ್ದರಿಂದ ನಮ್ಮ ಮನೆಗೆ ಇಕ್ಕೆ ಮತ್ಕಿನ್ನ ಅವ್ರು ಯಾ ನನ್ನ ಗಂಡನ ಅವಳ ಜೊತೆಗೆ ಹೋಗ್ಲೇಳು, ನನ್ಗೇನು ಬರ್ಲೇಬಾರ್ದು. ನಾನು ಬಂದ್ರೆ ಈ ಬಾನು ಹೇಳ್ದಂಗೆ ಸಾಯಿಸಿ ಬಿಡ್ತೀನಿ. ಹಾ, ಚಾಕನೋ ಯಾತನೋ ತಕೊಂಡು ಕತ್ ಕೊಯ್ದು ಬಿಡ್ತೀನಿ ಅವಳದ. ಪಾಪ ಜೈಂದ ಹಕ್ಕಾಗೆ ಈ ತರ ಅನ್ಯಾಯ ಆಗ್ಬಾರ್ದಾಗಿತ್ತು ಅಲ್ವಾ ಲಕ್ಷ್ಮೀ ಹಕ್ಕ? ಅವಳಿಗೆ ಅನ್ಯಾಯ ಆಗದಿರ್ಲಿ, ನಿನಗೆ ಅನ್ಯಾಯ ಆದಾತು, ಯೋಚನೆ ಮಾಡು. ಅಲ್ಲ, ಬಾಯಿ ಮುಚ್ಕೊಂಡು ನಿಂತ್ಕೊಂಬಕ್ಕಾಗಲ್ವಾ? ಅವಳ ತಲೆಗೆ ಬರ್ದೇ ಇರೋ ಐಡಿಯಾನೆಲ್ಲ ನೀನೇ ಕೊಡ್ತೀಯಲ್ಲಿ. ಈಗ ನಾನು ಅಂತದೇನು ಹೇಳ್ದೆ ಲಕ್ಷ್ಮೀ ಹಕ್ಕ ಜೈಂದ ಹಕ್ಕಾಗೆ? ಸಾಯಿಸೋ ಐಡಿಯಾ ಕೊಟ್ಟಳು ನೀನೇ ತಾನೇ. ಈಗ ಹೋದ್ಲು ನೋಡು, ಬಾನು ಹೇಳ್ದಂಗೆ ಅವಳನ್ನ ಸಾಯಿಸ್ತೀನಿ ಅಂತಾನೆ. ಏನಾದ್ರೂ ಸಾಯಿಸಿರಿ ನಿನ್ನ ಮೇಲೂ ಕಂಪ್ಲೇಂಟ್ ಆಗುತ್ತೆ, ನೀನು ಜೈಲ್ಗೆ ಹೋಗ್ಬೇಕಾಗುತ್ತೆ, ಹುಷಾರಾಗಿರು. ಹಾ. ಅರೆ ಲಕ್ಷ್ಮೀ ಅಕ್ಕ, ಇದೇನು ಅದು ಈ ತರ ನಮ್ದಕ್ಕೆ ಹೆದರ್ಸ್ತಾ ಇದ್ದೀರಾ? ಹಾ, ನಮ್ದು ಯಾಕೆ ಜೈಲ್ಗೆ ಹೋಗ್ಬೇಕು? ಹಾ, ಅದು ಕೊಲೆಗೆ ಮಾಡಿದ್ರೆ? ಯಾಕೆಂದ್ರೆ ಕೊಲೆ ಮಾಡಕ್ಕೆ ಪ್ರೇರಣೆ ಕೊಟ್ಟಳು ನೀನೇ ತಾನೇ, ಅದಕ್ಕೆ ನಿನ್ನೂ ಎಳ್ಕೊಂಡು ಹೋಗ್ತಾರೆ ಇರು ಪೊಲೀಸ್ನವ್ರು ಬಂದು. ಹಾ.
ಬಾನು ಸರಿಯಾಗಿ ತಗಲಾಕೊಂಡಿದ್ಯಾ. ಹಾ ಅಯ್ಯೋ ಬಾಗಿಂದ ಅಕ್ಕ, ಈ ತರ ಹೆದರಿಸ್ಬೇಡಿ, ಸುಮ್ಮನೆ ಇರಿ. ನಮ್ದಕ್ಕೆ ಅಂತೂ ಭಯಗೆ ಹಾಕ್ತಾ ಇದೆ. ಹಾ ಲಕ್ಷ್ಮೀ ಅಕ್ಕ, ನಮ್ದು ಏನು ಹೇಳ್ಕೊಟ್ಟಿಲ್ಲ ಸಾಯಿಸು ಅಂತ, ಏನೋ ಸುಮ್ಮನೆ ಹೇಳ್ದೆ ಅಷ್ಟೇ, ಮಾತಿನ ಬರದಲ್ಲಿ ಆತರ ಆತರ ಹೇಳ್ದೆ ಅಷ್ಟೇ. ಹಾ ನಮ್ದು ಯಾಕೆ ಹೇಳ್ಕೊಂಡು ಹೋಗ್ತಾರೆ, ನಮ್ದು ಏನು ತಪ್ಪೇ ಮಾಡಿಲ್ಲ. ಹ್ಞೂ ತಪ್ಪು ಮಾಡಿಲ್ಲ ತಪ್ಪು ಮಾಡಿಲ್ಲ. ಈಗ ಹೇಳ್ಕೊಟ್ಟಲ್ಲಮ್ಮ ಸಾಯಿಸು ಅಂತ ನಾ ನೋಡ್ದಲ್ಲ ಜಯಮ್ಮ ಹೆಂಗ್ ಹೇಳೋದ್ಲು ಅಂತಾನ. ಬಾನು ಮಾತು ಏನು ತಪ್ಪಿಲ್ಲ, ಅವಳನ್ನ ಸಾಯಿಸಿದ್ರು ಏನು ಆಗಲ್ಲ, ಸಾಯಿಸ್ತೀನಿ ಅಂತ ಓದ್ಲಲ್ಲ. ಏನಾದ್ರೂ ನಿನ್ ಮಾತು ಕೇಳ್ಕೊಂಡ್ ಸಾಯಿಸ್ಬೇಕು, ಅವಾಗಿರೋದು ನಿನಗೆ. ಹಾ ಹೇಳಕ್ಕಾಗಲ್ಲ, ಆ ಊರ್ಮಿಳ ದೆವ್ವಾಗ ಬಂದು ನಿನಗೆ ಕಾಟ ಕೊಟ್ರು ಕೊಡ್ಬೋದು, ಹೇಳಕ್ಕಾಗಲ್ಲ ಆ ಜಯಮ್ಮನ್ ಜೊತೆಗೆ. ಅಮ್ಮಿಜಾನ್, ಇದು ಏನು ಹೇಳ್ತಾ ಇದೀರ ಲಕ್ಷ್ಮೀ ಅಕ್ಕ? ಹಾ ಊರ್ಮಿಳ ನಮ್ದಕ್ಕೆ ಕಾಟಾಗೆ ಕೊಡ್ತಾರ ದೆವ್ವಾಗೆ ಹಾಗಿ? ನೋಡಲ್ಲಿ ಅವರೇ ಬಂದ್ರು, ಊರ್ಮಿಳ ಮತ್ತೆ ಕೋದಂಡಪ್ಪರ್ ಬಂದ್ರು ನೋಡು. ಹಲೋ ನೋಡಿದ್ರಾ, ನಾನ್ ಬಸ್ರಿ ಆಗಿರೋದಕ್ಕೆ ಕಾರಣ ಕೋದಂಡೋನಿ ಅಂತನ ಟೆಸ್ಟ್ ರಿಪೋರ್ಟ್ನಾಗೂ ಕನ್ಫರ್ಮ್ ಆಗಿದೆ. ಹಾ ಇನ್ಮೇಲೆ ನನ್ನ ಯಾರು ಏನು ಮಾಡಕ್ಕಾಗಲ್ಲ. ಯಾರಾದ್ರೂ ಏನಾದ್ರು ತೊಂದರೆ ಕೊಡಕ್ ಬಂದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಅಷ್ಟೇನೆ. ಹಾ ಹುಷಾರಾಗಿರಿ ಎಲ್ರೂ ನೀವು. ಏನು ಪೊಲೀಸ್ ಕಂಪ್ಲೇಂಟ್ ಕೊಡ್ತೀರಾ ನಿಮ್ದು? ಹಾ ಯಾಕೆ ಏನ್ಗೆ ಮಾಡಿದ್ವಿ ನಮ್ದು? ಹಾ ಯಾಕೆ ಈ ತರ ಹೇಳ್ತಾ ಇದೀರಾ ನಮ್ದಕ್ಕೆ? ಹಾ ನಮ್ದು ಏನ್ ಮಾಡಿದ್ವಿ ನಿಮ್ದಕ್ಕೆ? ಹಾ ಏ ಬಾನು, ಅದ್ಯಾಕೆ ವೈಬ್ರೇಷನ್ ಆಗೋ ತರ ಮಾತಾಡ್ತಾ ಇದ್ಯಾ? ಬ ಬ ಬ ಬ ಅಂತೇಳಿ ಬಿಕ್ಳಿಸ್ತಾ ಇದ್ಯಾ ಮಾತಾಡಕ್ಕೆ? ಹಾ ಎದ್ರಕಮಕ್ ಹೋಗ್ಬೇಡ, ಸುಮ್ನಿರು, ಅಂತದ್ದೇನು ಆಗಲ್ಲ. ಹಾ ಜಾಸ್ತಿ ಎಕ್ಸೈಟ್ ಆಗಿ ಮಾತಾಡಕ್ ಹೋಗ್ಬೇಡ, ಆಮೇಲೆ ಅದು ನಿನ್ಗೆ ತಿರುಕೆಮುತ್ ನೋಡು. ಆಯ್ತಮ್ಮ ಆಯ್ತು, ಹೋಗು ನೀನು. ನಾವ್ಯಾಕೆ ನಿನ್ಗೆ ಏನಾದ್ರೂ ಮಾಡೋಣ? ಹಾ ಯಾಕೆ ಹಿಂಗೆ ಹೇಳ್ತಾ ಇದ್ಯಾ? ನಾವೇನಾದ್ರೂ ನಿನ್ಗೆ ಏನಾದ್ರೂ ಹೇಳಿವ ಎದುರಿಸಿವ? ಹಾ ಈಗೇನಾದ್ರೂ ಯಾಕೆ ಹಿಂಗೆ ಹೇಳ್ತಾ ಇದ್ಯಾ? ಸುಮ್ಮನೆ ಹೋಗು. ಆಯ್ತು ಹೋಗ್ತೀನಿ, ಆದ್ರೆ ಯಾರಾದ್ರೂ ಏನಾನ ತೊಂದ್ರೆ ಕೊಟ್ರೆ ಆ ತರ ಮಾಡ್ತೀನಿ ಅಂತ ಹೇಳಿದ್ದು ಅಷ್ಟೇನೆ. ಹಾ ಬನ್ನಿ ಕೋದಂಡು, ನಾವ್ ಹೋಗೋಣ ಮನೆ ಹತ್ರ. ಅಲ್ವೇ ನಾನೆಲ್ಲನ ಸುಳ್ಳು ಹೇಳ್ತಾ ಇದ್ದಾಳೆ ಅನ್ಸುತ್ತೆ ಇವಳು ಅಂತ ಅನ್ಕೊಂಡಿದ್ದೆ. ಬಾರಿ ಇದ್ದಾನೆ ಬಿಡಮ್ಮ ಜಯಮ್ಮನ ಗಂಡ. ಹಾ ಅಲ್ಲ ಇಂಥ ಕೆಲಸ ಮಾಡ್ಯವನಲ್ಲ ಹೋಗಿ ಹೋಗಿನ ಹೆಂಡತಿ ಮಕ್ಕಳು ಇದ್ರೂನು ಏನು ಮಾಡಕ್ಕಾಗಲ್ಲ. ಹಾ ನೋಡೋಣ ಮುಂದೆ ಏನಾಗುತ್ತೆ ಅಂತಾನ. ಹಾ ಬಾನು ಏನೋ ಹೇಳೋಳಲ್ಲ, ಬಾನು ಹೇಳ್ದಂಗೆ ಏನಾನ ಆದ್ರೆ ಏನಾಗುತ್ತೋ ಏನೋ, ಬಾನುನು ಜೈಲ್ಗೆ ಹೋಗ್ಬೇಕಾಗುತ್ತೋ ಏನೋ. ಅರೆ ಲಕ್ಷ್ಮೀ ಅಕ್ಕ, ನಮ್ದಕ್ಕೆ ಹೆದರಿಕೆಗೆ ಹಾಕ್ತಾ ಇದೆ, ನೀವು ಅದ್ರಲ್ಲಿ ಇನ್ನೂ ಜಾಸ್ತಿಗೆ ಹೆದರಿಸ್ತಾ ಇದ್ದೀರಾ. ಹಾ ನಮ್ದು ಮನೆ ಹತ್ರ ಹೋಗ್ತೀವಪ್ಪ, ನಮ್ದಕ್ಕೂ ಈ ಕೇಸ್ಗೂ ಏನೋ ಸಂಬಂಧನೇ ಇಲ್ಲ, ಮನೆ ಹತ್ರ ಹೋಗ್ತೀವಿ, ನಮ್ದನ್ನ ಬಿಟ್ಬಿಡಿ, ನಮ್ದು ಹೆಸರು ಹೇಳ್ಬೇಡಿ ಇನ್ಮೇಲೆ. ಬಾನು ಬಾನು ನಿಂತ್ಕೊಳ್ಳಿ. ಅಯ್ಯೋ ಲಕ್ಷ್ಮೀ ಅಕ್ಕ, ನಿಂದು ಹೆದರಿಸಿದ್ಕೆ ನಮ್ದು ನಿಂತ್ಕೊಳ್ಳೋಕ್ಕೂ ಆಗ್ತಾ ಇಲ್ಲ, ಕೂತ್ಕೊಳ್ಳೋಕ್ಕೂ ಆಗ್ತಾ ಇಲ್ಲ. ಹಾ ಕೈ ಕಾಲು ಎಲ್ಲ ಗಡಗಡ ನಡುಗ್ತಾ ಇದೆ. ಮನೆ ಹತ್ರ ಹೋಗಿ ರಗ್ಗೊತ್ಕೊಂಡು ಮಲ್ಕೋತೀವಿ ನಾವು. ಹಾ. <laughs>